ಅಮ್ಮಂದ ಆಟ.
ನೋಡ್ರಿ, ಲಾಗ್ ಮಾಡ ಲಾಗ್ ಮಾಡ ಅಂತಾರ್ರಿ. ಈ ಲಾಗ್ ಯಾಕೆ ಮಾಡತ್ನಂದ್ರೆ, ನಾವು ಗಾಡಿಯಾಗ ಹುಡುಗನೊಬ್ಬಗೆ 100 ರೂಪಾಯಿ ಕೊಟ್ಟು ಗಾಡಿ ತೊಳ್ಸೀನಿ ರೀ. ಗಾಡಿ ತೊಳ್ಸಿದ್ರು ನಮ್ಮವ್ವ ಗ್ಲಾಸ್ ಹಸನಾಗಿಲ್ಲ, ಒಳಗೆ ಹಸನಾಗಿಲ್ಲ. ರಾಂದ್ರ ಕೊಂಟಿರಿ ನಾವು ಸ್ವಲ್ಪ ದವಾಖಾನೆ ಹೊಂಟ್ರಿ, ಶುಗರ್ ಚೆಕ್ ಮಾಡ್ಸ್ಕೊಂಬರ್ಬೇಕಂತ ರಾಂದ್ರ ಕೊಂಟ್ರೆ ಇಲ್ಲಿ ಗೊಡ್ಚಿ ಹಾದಿಗೆ ನಮ್ಮ ಗಾಡಿ ತರ್ಬಿಸಿ ಆ ನಮ್ಮ ಅಣ್ಣ ಇದೊಂದು ಏನೋ ತಂದಾನ, ಇದನ್ನು ಇದು ನೀರಾಗ ಎದ್ದಿನ ಒರೆಸ್ಬೇಕಂತ ರೋಡಿಗೆ ತರ್ಬಿಸಿ ತಾನ ಗ್ಲಾಸ್ ಒರ್ಸತ್ತಲ್ಲ. ಬರ್ರಿ, ಸ್ವಲ್ಪ ಕಮೆಂಟ್ ಹಾಕಿ ಬೈ ಬರ್ರಿ ಬರ್ರಿ ಬರ್ರಿ, ತಗೋರಕಿ ನೋಡ್ರಕಿ.
ಕಾಪರ್.
ಕಾಪಿ ರೇಟ್ ಏನು ಬೀಳಂಗಿಲ್ಲ, ನಾನೇ ಹೇಳ್ತೇನೆ. ನಮ್ಮ ಅಪ್ಪ ಒಬ್ಬ ಇಂಥವ್ರಿ, ಅದನ್ನ ತೊಗೋಬೇಡ್ರಿ. ಬರೀ ಎಲ್ಲಿ ನಿಂದ್ರಿಸ್ತಲ್ಲಿ ಬಿಡಿ ಎಲಿ ಬಿಡಿ ಎಲಿ.
ಸರಿ.
ಇವ್ರಿ ಇಂಥವ್ರಿ. ಏ ಸ್ವಚ್ಛಂಗೆ ತೊಳೆದೀವ್ರಿ, ಒರ್ಸೀವ್ರಿ. ಇಲ್ಲಿ ತಡಿ, ನಾನು ತಗೋ, ಇಲ್ಲ ನಾ ಬರ್ತೀನಿ ತಡಿ. ಸ್ವಚ್ಛಂಗೆ ತೊಳೆದೀವ್ರಿ, ಒರ್ಸೀವ್ರಿ. ಮತ್ತು ನೋಡ್ರಿ, ಮಂದಿ ಏನಂತಾರ?
ಇಲ್ಲಿ ಬಾ, ಇಲ್ಲಿ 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 ಬರ್ರಿ.
ನೀವು ಸರಿ, ನೀವು ಸರಿ, ನೀವು.
ಮಂದಿ ಏನಂತಾರ? ಅವ್ವ ಅಪ್ಪ ಕೆಲಸ ಹಚ್ಚಬೇಡ್ರಿ, ಕೆಲಸ ಮಾಡಿದ್ರು ಮಾಡ್ತಾರೆ. ಏನು ಮಾಡೋದು ಹೇಳ್ರಿ.
ಇಲ್ಲಿ ಬರ್ರಿ. ಯರಗಟ್ಟಿಗೆ ಹೋದ್ರೆ 500 ತಗೋತಾರೆ. ನನ್ನ ಮಕ್ಳ ಇಲ್ಲಿ ರೋಡ್ ಮ್ಯಾಗ ತೊಳಿತಾರ, 300 ತಗೋತಾರೆ. ಆ ಇಟ್ಟ್ಯಾಗ ಹೇಳ್ಬೇಡ್ರಿ, ಅವ ಭಾಳ ಮೈಗಳದಾನು ಅಂದ್ರೆ. ನೋಡ್ರಿ ಇಲ್ಲಿ ಗಾಡಿ ಯಾವತ್ತಿದ್ರು ಲಕ್ಷ್ಮಿ ಇದ್ದಂಗೆ. ಗ್ಲಾಸ್ ತೊಳ್ಯಾಕ ನನ್ನ ಮಗ 300 ಕೊಟ್ಟು ಅರ್ಬಿ ಕೊಡ್ಸ್ಯಾನ ಕ್ಲೀನ್. ನನ್ನ ಗಾಡಿ ಹೆಂಗೆ ಇರ್ಬೇಕಂದ್ರೆ ಹತ್ತಿದ್ರೆ ನೋಡ್ರಿ, ನೀವು ಅಮ್ಮ ಏನು ಬೇಕಂತ ಮಾಡ್ತಾಳನ್ರಿ, ಬೇಡ ದಿಮಾಕ್ ಮಾಡ್ತಾಳನ್ರಿ, ಬೇಡ ಆಕಿದೊಂದು ಬಿಡಿವಾರನ್ರಿ. ನಾ ಯಾರು ಏನೋ ಬಂದರು ಯಾರ ಮ್ಯಾಗೂ ನಾ ಬೇಜಾರು ತಿಳ್ಕೊಳಲ್ಲ. ಗಾಡಿ ಆಗಲಿ, ಹೋಟೆಲ್ ಆಗಲಿ, ಮನೆ ಆಗಲಿ, ನಮ್ಮ ಮನಸ್ಸಾಗಲಿ ಸ್ವಚ್ಛ ನೀಟ್ ಇರ್ಬೇಕು. ಅವಾಗ ಯಾವ ಗಾಳಿ ಧೂಳು ಯಾವ ಬರುದಿಲ್ಲ. ನೋಡ್ರಿ.
ಕಮೆಂಟ್ ಹಾಕಿ ಬರ್ರಿ ಇದಕ್ಕೆ. ಕಮೆಂಟ್ ಹಾಕಿ
ಕಮೆಂಟ್ ಯಾಕೆ ಹಾಕ್ತಾರ? ನಾನು ನೋಡಿಲ್ಲಿ ಒಂದು ಒಂದು ಗಾಡಿಯಿಂದ ನಾಲ್ಕು ಗಾಡಿ ಮಾಡಿನ. ಹಾಂ, ಕಮೆಂಟ್ ಯಾಕೆ ಹಾಕಿ ಬೈತಾರ? ನಾವೇನು
ಈಗ ಅಮ್ಮ ಒರ್ಸ್ಬೇಕು, ಯಾವಾಗ ಒರ್ಸ್ಬೇಡ ಅನ್ನ ಬೈತಾನ.
ಯಾವಾಗಿಲ್ಲ ತೊಳೆದ ಇದಷ್ಟೇ.
ಮುಂದೆ ಮುಂದೆ ಮುಂದಿಂದ
ಒರೆಸ್ತೀನಿ.
ವರ್ಷ ನಾ ಏನು ಮಾಡಕ್ಕೆ ಆಗಂಗಿಲ್ಲ ರೀ. ಯಾಕಂತ ಕೇಳ್ರಿ, ಹೇಳಿದ ಮಾತನ್ನ ತಿಳ್ಕೊಳ್ಳೋರು ಇದ್ರ ಮಕ್ಕಳು ಅಂತಾರ್ರಿ, ಹೇಳಿದ ಮಾತನ್ನ ತಿಳ್ಕೊಳ್ಳೋರಿಗೆ ಇಕ್ಕಳು ಅಂತಾರ್ರಿ. ಇವರು ಮಕ್ಕಳು ಅಲ್ರಿ, ಇಕ್ಕಳ್ರಿ. ನಾವೇನು ಮಾಡೋರು ಹೇಳ್ರಿ.
ಇಲ್ಲಿ ಬರ್ರಿ ಹಂಗ. ಇಲ್ಲಿ ಬಾ, ಇಲ್ಲಿ ಬಾ ಸ್ನೇಹ. ಅವಂಗು ನಿಂದ ತೋರಿಸ್ತೀನಿ ಬಾಯ್. ನೋಡ್ರಿ, ಬಂಗಾರದಂಗೆ ಹೆಂಡತಿ ಕರ್ಕೊಂಡು ಹೊಂಟಾನು. ಇದೆಲ್ಲ ಉಗುಳಿದ್ದ ಹಂಗೈತಿ. ಅವ್ರ ಅಪ್ಪ ಅಂತೂ ಎಂದೂ ಅವ ಎಂದೂ ಉಂಡು ತಾಟ್ಸೋದು ತೊಳ್ಕೊಂತಿರ್ಲಾರ್ದಂಥ ಮನುಷ್ಯ ಅವ. ನಾವು ಮಕ್ಕಳರ ನಾವರ ಅಂದ್ರೆ ಶಿಸ್ತು ಮಾಡಿ ಗಾಡಿ ಒಯ್ಯು ಮುಂದೆ. ಹಾಂ, ಅಮ್ಮನ ಫೋಟೋ ಐತಿ, ಹೆಂಗೆ ತೊಳಿಬೇಕು? ನಾ ಒಂದೊಂದು ದಿವ್ಸಕ್ಕೆ ಮೂರು ಮೂರು ಗಾಡಿ ತೊಳಿತಿದ್ದೆ ನಾ ಕೇಳ್ರಿ. ಈಗ ಶುಗರ್ ಬಂದು ಮುಂಡಿ ಹೋಗ್ಯಾವು.
ಇನ್ನೊಂದು 10 ನಿಮಿಷ ತಡ್ರಿ, ನಮ್ಮನ್ನ ಮುಂದೆ ಹೋಗ್ತಾವ. ಯಾಕಂತ ಕೇಳ್ರಿ.
ಇಲ್ಲಿ ತೊಂಬರ್ರಿ, ಇಲ್ಲಿ ತೋರ್ಸಿ, ಇಲ್ಲಿ ತೋರ್ಸಿ.
ಸಾಕಟ್ಟ ಬಾ, ಝೂಮ್ ಮಾಡಬೇಡ್ರಿ.
ಇನ್ನೊಂದಿಟ್ಟು ತೋರ್ಸಿ.
ತೊಳೆದೈತ್ರಿ. ಹಾಂ, ಸಾರಿ ಸಾರಿ. ಈಗ ರೀ ಇನ್ನೊಂದು ರೀ, ನಮ್ದು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಫಾಲೋ ಮಾಡಿರಿ.
ಗಂಟೆ.
ಈಗ ಇಷ್ಟು ಕಟ್ ಮಾಡಿರಿ. ಇನ್ನೊಂದು ಸ್ವಲ್ಪ ದವಾಖಾನಿಗೆ ಹೋದ ಮತ್ತೆ ಕ್ಲಿಪ್ ತೊಗೋತೀವಿ. ಸಂಚಾನ ಇವತ್ತಿಂದ ಎಲ್ಲ ಲಾಗ್ ಮಾಡ್ಕೊಂಡು ಸಂಜೆ ಅಪ್ಲೋಡ್ ಮಾಡ್ಬಿಡ್ತೀವಿ. Bye friends. Hi hi, ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ಲಾಗ್ ನಮ್ಮ ಜುಜುನ್ ಕಡೆಯಿಂದ. ಜುಜು, ಹಾಯ್ ಜುಜು, ಹಾಯ್.
ತಾಯಿಯವರಿಗೆ ಪ್ರಣಾಮ. ನೀ ತಂಗಿ, ನೀ ದೂರ ಹೋಗ್ಬಿಡು ಯಾಕಂದ್ರೆ ಫೋನ್ ಹಿಡ್ಕೊಂಡ ಕುಂಡ್ರದ ಅಲ್ಲ, ಈಗ ಹಿಡ್ಕೊಂಡಿರ್ತಾಳ, ಹಿಡ್ಕೊಳ್ಳೋದನ ಫೋನ್.
ಯವ್ವ ನೀ ಫೋನ ಹಿಡ್ಕೊಂಡಿ ಅಂತ ಎಲ್ಲಾರು ಬೈತಾರ ನಮಗ. ತಗೊಳದ ಇಟ್ಟೊತ್ತಕ ಏನ್ ಕಾಯಿಪಲ್ಲೆ ಟಮಾಟಿ ಹೊಡಿತಿ ಅಂತ ಈಗ ಕೊಟ್ಟಿ ನಿಮ್ಮ ಮಂದಿ ಏನಂತಾರು? ಏನಮ್ಮಮ್ಮ ಇದನ್ನ ಇದು ಇದು ಕುದಿಸ್ಕೊಡ್ತಾ ಮಮ್ಮಿ, ಕುದಿಸ್ಕೊಡೋಣ ಮಮ್ಮಿ, ಕುದಿಸ್ಕೊಡೋಣ.
ಹಾ ತಾ ಇತ್ತ.
ಸರಿ
ಬರ್ರಿ. ಹಾ ಬರ್ರಿ, ಕೊಡ್ತೇನೆ ಬರ್ರಿ ನಿಮಗ.
ಬರ್ರಿ, ಅವ ಎರಡು ಕುದಿಸ್ಕೊಡವ.
ಇಲ್ಲಿ ಬರ್ರಿ. ಹಾ ರೀ, ಕುದಿಸ್ಕೊಡ್ತೇನೆ ಬರ್ರಿ.
ನೋಡ್ರಿ ಹಿಡಿದನ ಈಗ ಹಿಡ್ದಾಳ ಮೊಬೈಲ.
ಹತ್ತು ಮ್ಯಾಲ ಹತ್ತು
ನಾವು ವಿಡಿಯೋ ಮಾಡಾಗನ ಕಾಡ್ತಾಳ ಅಂತೇಳಿ ನಾವು ಮೊಬೈಲ ಹಿಡಿತಾಳ ಆಕಿ, ಕಾಯಿಪಲ್ಲೆ ಚೆಲ್ತಾರ ಅಂತೇಳಿ.
ಏನಿದು
ಮೆಂತ್ಯ ಪಲ್ಯ, ಉಳ್ಳಾಗಡ್ಡಿ, ಇದ ಅವ್ರಿಕಾಯಿ. ಮತ್ತು ಒಂದು ವಾರ ಕಳೀತು, ಬುಧವಾರ ಮತ್ತೆಲ್ಲ ಕ್ಲೀನಿಂಗ. ಮತ್ತು ಇವನ್ ತಂದು ನೋಡ್ರಿ ಸೊಸಿ ಊಟ ಮಾಡಂಗಿಲ್ಲ, ಅದಕ್ಕೆ ಇವನು ಬೇಕಾದಾಗ ಒಂದೊಂದು ಸ್ವೀಟ್ ಕಾಳು ಕುದಿಸ್ಲಿ ಅಂತ ಇವನ್ ಹಸನು ಮಾಡಿ ಹಿಂಗಿಡು ಕೊಡ್ತೇನೆ.
ತಗೋ
ಅವನ್ನ ಕುದ್ಸಕ ಇವತ್ತು ಬೇಡ
ತೆಗೆದಿಡ್ತೇವೆ ಹೇಳ್ತೇನೆ.
ಅಲ್ಲ, ಇವತ್ತೇನು ಬೇಡಲ್ಲ. ಒಂದು ರೊಟ್ಟಿ ಇಷ್ಟ ಅನ್ನ, ಮತ್ತು ಆಗ ಹಸುವಾಗನ ಮತ್ತೇನ್ರ ಸ್ನ್ಯಾಕ್ ತಿಂತಾವು ಅವಾಗ ತಿನ್ನಾಕಿಕ್ಕಿ.
ನೋಡ್ದೆ, ನನಗ ಟೋಟಲಿ ಒಂದು 4-5 ಕನ್ಫ್ಯೂಸ್ ಆಗ್ಯಾವ ಅದ್ರಾಗ.
ಹ್ಞೂ ಹೇಳು.
ಒಂದ್ ಏನ್ ಹೇಳ್ತಿರ್ತಿಯಲ್ಲ, ರೈಲ್ವೆ ಡಬ್ಬಿ ಹುಬ್ಳಿಯಿಂದ ಅದನ್ನ ಪಾರ ಬಿಜಾಪುರ ದಂಡಿಗೆ ಹೋಗಿ ನಿಲ್ಲಿಸಿ ಬಾ.
ಹ್ಞೂ
ನೀನ್ ನಡಬಾರ ಗದ್ದನ ಕೆರೆಗೆ ತರ್ಬಸ್ತಿ, ಇಳಿಸ್ಬಿಡ್ತಿ. ಬದಾಮಿ ಸ್ಟಾಪಿಗೆ ತರ್ಬಸ್ತಿ, ಇಳಿಸ್ಬಿಡ್ತಿ.
ಹ್ಞೂ ಹ್ಞೂ
ಹೆಂಗಂದ್ರ ಫಸ್ಟ್ನೇಕ ಅನ್ಯಾನೊಬ್ಬ ಅವ ಎತ್ಕೊಂಡ್ ಹೋಗಿದ್ದ ಅಂತ ಹೇಳಿದಿ, ಅದನ್ನ ಹೇಳಿದಿ, ಅವ ಎತ್ಕೊಂಡ್ ಹೋಗಿದ್ದ ಅಂತ ಹೇಳಿದಿ, ಅವ ಹೋದ ಮರ್ತ ಬಿಟ್ಟಿ. ಅದೊಂದಾತ. ಆಮೇಲೆ ರಾಘು ಮಾಮಂದ ವೀಣಾ ಅಕ್ಕದ ಸೆಂಟರ್ ತಗೊಂಡಿ. ರಾಘು
ರಾಘು ಮಾಮ, ರಾಘು ಮಾಮ ಅಲ್ಲ
ಅನಿತಾನ್ ಗಂಡ ಸುಭಾಷ್ ಮಾಮ.
ಅಲ್ಲ ಎಂತ ಸುಭಾಷ್.
ಹಾ, ಸುಭಾಷ್ ಮಾಮ ಸೆಂಟರ್ ತಗೊಂಡಿ, ಸುಭಾಷ್ ಮಾಮನ್ ತಗೊಂಡಿ ಪೂರ್ಣಿಮಾ ಸೇರ್ಸಿದಿ. ಪೂರ್ಣಿಮಾ ಎಲ್ಲದಾಳು, ಸುಭಾಷ್ ಮಾಮ ಎಲ್ಲದಾನು. ಪೂರ್ಣಿಮಾ ಬಂದು ಆನಂದ ದೊಡ್ಡಪ್ಪನ ಮಗಳ, ಸುಭಾಷ್ ಮಾಮ ಬಂದು ಅನಿತಕ್ಕನ ಗಂಡ. ಎಲ್ಲಾರನು ಸೇರಿಸಿ ನಾಯಿ ಬೋಳಕತ್ತೀರ ಹೊರಗ. ಹಾ, ಅದಕ್ಕ ನನಗ ಬಾಳ ಕನ್ಫ್ಯೂಸ್ ಆಗೈತಿ.
ಹೇಳ್ತೀನಿ ತಡ್ರಿ.
ಒಂದ್ ಪೂರ ಹೇಳು, ಡಬ್ಬಿ ದಂಡಿಗೆ ಹೋಗಿ ಮುಟ್ಟಿಸು. ಹ್ಮ್
ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ.
ಹ್ಮ್
ಮೊನ್ನೆ ವಾರ ಏನಾತ್ರಿ, ನಾವ ಲಾಗ ನನ್ಗೆ ಯಾವಾಗೂ ಅಂತದ್ ಮಾತಾಡ್ಕೊಂತ ನಾನು ಮಾಡಾಕ್ ಬರುತ್ತ.
ಹ್ಮ್
ಅದ ಮಾತಾಡಿದ್ದೆ ನಿಜ. ನಾ ಹೇಳಾಕತ್ತಿದ್ನಿ, ನಮ್ ಸುಭಾಷ್ ತಮ್ಮಾರ್ದ ಹೇಳಾಕತ್ತಿದ್ನಿ, ಪೂರ್ಣಿಮಂದ ನಡಬರಕ್ ಬಂತು.
ಹ್ಮ್ ಹ್ಮ್ ಸುಭಾಷ್ ಮಾಮ ಯಾರು?
ಏನ್ ಹೇಳಾಕತ್ತಿದ್ನಿ ಅಂದ್ರ, ಸುಭಾಷ್ ಮಾಮ ಅಂದ್ರ ನಮ್ಮಿಲ್ ಮಾದೇವ ಮಾಮನ ಹಳೆ, ಪೂರ್ಣಿಮಾ ಅಂದ್ರ ನಮ್ಮ ಆನಂದ್ ಮಾಮನ ಮಗಳು.
ಅಳ್ಯ. ಪೂರ್ಣಿಮಾ ಯಾರು? ಹಾ, ಅವ್ ತಗೊಂಡ್ ನಾವ್ ಕೂಸು ತಗೊಂಡ್ ನಾವ್ ಎಲ್ಲಿ ಹೋದ?
ಕೂಸಿ ನೀ ಸಣ್ಣವಿದ್ದಾಗ ಇಲ್ಲ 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 ಇಲ್ಲ.
ಅಲ್ಲ, ನಾನೇ ಹೇಳ್ದೆ ನಿಂಗೆ ಕನ್ಫ್ಯೂಸ್ ಆಗತೈತಿ, ಮಂದಿಗೆ ತಲೆ ಕೆಟ್ಟಿರ್ಬಾರ್ದು.
ಅದಕ್ಕ ನಾನು ಪೂರ್ಣಿಮಾ ಅಕ್ಕಂದ ಏನ್ ಹೇಳಾಕತ್ತಿದ್ನಿ ಅಂದ್ರ, ಮೊದಲ ಪೂರ್ಣಿಮಾನ್ ಕೊಟ್ಟಿದ್ವಿ, ಅಕ್ಕಿದ್ದ ಅದ್ರಾಗ ಬಂದ್ ಬಿಡ್ತು, ಹೊಳ್ಳಿ ನನಗ ಅದ ಕನ್ಫ್ಯೂಸ್ ಆಗ್ಬಿಡ್ತ.
ಇದ್ಯಾಕೆ ಹಿಂಗ್ ಬಂದಿತ್ತು ಮುಂದ್ ಕ್ಯಾಮ್ರಾದ ಮುಂದ?
ಅದು ಯವ್ವ ಅದನ್ನ ಅದ್ರಾಗ ಹಾಕ್ಬಿಡ್ಬೆ, ದೊಡ್ಡ ತಗೋ, ಅದ್ ಬೇಡ, ಒಂದ ಮಾಡಿ, ಒಂದ ಮಾಡ, ಒಂದ ಮಾಡ, ಒಂದ ಮಾಡ
ಅಲ್ಲ, ಇದ್ರನ್ಯಾಕೆ ಹಿಂಗ ತುಂಬಾ ತೆಗೆದು ಇಡ್ತೀವಿ ಮೆಣಸಿನ್ಕಾಯಿ?
ಅಂದ್ರ ಕೊಳೆಯಂಗಿಲ್ಲ ಅಂತ ಇಲ್ಲ ಡಬ್ಬಿ.
ಓಕೆ. ಹಾ, ಈಗ ತಡಿ, ನಾನು ಒಂದೊಂದು ಕೇಳ್ತೀನಿ, ನನಗೆ ಒಂದೊಂದು ಹೇಳಿ ನೀನ.
ಅದಕ್ಕ ಈಗ ಪೂರ್ತಿ ಕಟ್.
ಈಗ ಒಂದು
ನಿನ್ನೆ ವಾರ ನಾನು ನನ್ನ ಸೊಸಿ ಇದ್ದೀವಿ, ಅರ್ಧಂಬರ್ಧ ಹೇಳಿ, ಇವತ್ತು ನೀವು ವಾರ ರೀತಿ ಪೂರ ಹೇಳ್ತೀನಿ.
ಹಾ ಹಾ, ಇಲ್ಲಿ ಕೇಳ, ಇಲ್ಲಿ ಕೇಳ. ಈಗ ನನಗೆ ಒಂದು ಕ್ಲಾರಿಫಿಕೇಶನ್ ಫಸ್ಟ್ನೇದು ಅವ ಹುಚ್ಚಂದ ಗಾಡಿ ಆ ಕಡೆ ಈ ಕಡೆ ಆಗಿತ್ತ ಅಂತ ಹೇಳಿದ್ದೆ.
ಹ್ಞೂ
ಅದಾಗ ನಾವು ಕರ್ಕೊಂಡ ಹೋದ ನವೀನನ್ನ.
ಅವ ಮಾಣಿಗಪ್ಪನ ಗುಡಿಗೆ ಹೋದ. ಮಾಣಿಗಪ್ಪನ ಗುಡಿಗೆ ಹೋಗಿ ಏನ್ ಮಾಡಿದವ, ಊಟ ಮಾಡಿ ನಾವು ಚಂತಾನ ಹುಡ್ಕ್ಯಾಡಿದ್ವಿ ಅವತ್. 11ರ ತಕ ಹುಡ್ಕ್ಯಾಡಿವಿ ರಾತ್ರಿ. 10:30ಗೆ ಅವ ನೀನ ನಾನ್ ಮೊನ್ನೆ ಪೂರ್ತಿ ಎಲ್ಲಾ ನವೀನ ಲೆಕ್ಕ ಮಾಡಿದ.
ನಾ ಎಟ್ಟಿದ್ನ್ಯಾಗ
ನೀ ಒಂದ್ ವರ್ಷ 1.5 ವರ್ಷ ತಾವಿದ್ದಿ, ಬಗಲಾಕ್ ಕುಂದಿರ್ತಿದ್ದಿ. ಇನ್ನ ನಿನಗೇನು ಅಡ್ಡಾಡಕ್ಕೂ ಬರ್ತಿದ್ದಿಲ್ಲ. ಅದು ಯವ್ವ ಬಾಳ ದಿನ ಆತ್ವಿ ಅಂದ. ಅವ ಏನ್ ಮಾಡ್ಯಾನು, ಹಂಗ ಊಟ ಮಾಡಿ ಬರೋ ಮುಂದ ಅಷ್ಟಿಗೆ ಟಕೀಸ್ ಅಂತೇಕ ಪಿಕ್ಚರ್ ನೋಡ್ಕೊತ ನಿಂತಾನ. 11 ಆಗೈತಿ. ನಾವ್ ಮಾಣಿಗಪ್ಪ ಎಲ್ಲ ನಿನ್ನೆ ಅಣ್ಣೆ ನನಗೆ ಹೇಳಿದ, ಯವ್ವ ಇಲ್ಲ ಭಾಳ ದಿವ್ಸ ಆತ್ವೆ, ನೀನ್ ಕನ್ಫ್ಯೂಸ್ ಮಾಡ್ಕೊಂಡು ತಮ್ಮ 1.5 ವರ್ಷ ತಾವ್ ಇರ್ಬೇಕು, ಅದು ಸರ್ವಸಾಧಾರಣ ಒಂದ್ 25 26 ವರ್ಷದ ಹಿಂದಿನ ಮಾತಿದ ಅಂದ.
ಅನ್ಯಾಯ ಮಾಡ್ತಿದ್ದಾಗ ಹಾ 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 ಮತ್ತ ಹ್ಮ್
ಏನೋ ನೋಡಪ್ಪ, ನಾವಂತ್ರು ಹಂಗ ಬಂದ್ಬಿಟ್ಟಿವಿ.
ಹ್ಮ್
ಈಗೆಲ್ಲ ಇವತ್ತ ಈ ಲಾಗದಾಗ ಪೂರ್ತಿ ಎಲ್ಲ ನಿನ್ ಕ್ಲಿಯರ್ ಕೊಡ್ತೀನಿ.
ಹ್ಮ್
ಅನಿತಾ ಅಕ್ಕ ಯಾರು, ಪೂರ್ಣಿಮಾ ಅಕ್ಕ ಯಾರು, ಅವ ಖುಷಿನ್ ತಗೊಂಡ್ ಹೋದ, ಎಲ್ಲಿ ಹೋದ, ಅದನ್ನೆಲ್ಲ ಹೇಳ್ತೀನಿ.
ಹ್ಮ್
ಎಲ್ಲ ಲಾಗ ನೋಡೋರ್ಗೆ ಕನ್ಫ್ಯೂಸ್ ಆಗೋದು ಬೇಡ.
ಹ್ಮ್ ಜ- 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 ಇಲ್ಲಿಗೆ ಈ ಒಂದು ಲಾಗ್ ಪ್ರಾರಂಭ.
<laughs>
ಇಷ್ಟೊತ್ತಕ ಬಂದು ಕನ್ಫ್ಯೂಸ್ ಲಾಗ್ಸ್ಗಳಿದ್ದು ರೀ. ಏನ್ ಕನ್ಫ್ಯೂಸ್ ಲಾಗ್ಸ್ಗಳಿದ್ದು ಅಂದ್ರ ನನಗ ಒಂಥರ ಹುಚ್ಚದ್ರಂಗ ಆತ.
ಹ್ಮ್
ಕೂಸ್ ಕರ್ಕೊಂಡ್ ಬಂದಿದ್ಲಿಕ್ಕೆ ಬೇಡ, ನಾಯ್ಕ ಸಾಕ, ಮತ್ ಬಾಳ ನನ್ನ ದೂರ ಇಟ್ಕೋಬೇಡ.
ಹ್ಮ್
ಮೊದ್ಲ ನಂದ ಏನದ ಬ್ರಹ್ಮಾಂಡ ಅಂತ ಹೊಟ್ಟಿ ಕಾಣಿಸ್ತದೆ, ಅದಕ್ಕ ನಾ ಎಷ್ಟು ಫ್ಯಾಷನ್ ಆಫೀಸರ್ ಇಟ್ಕೊಂಡಿನಿ. ನಾನು
ಏರೋಪ್ಲೇನ್ ಮಾಡೋಕೆ.
ಹ್ಮ್ ಹ್ಮ್ ಹ್ಮ್
ಏರೋಪ್ಲೇನ್ ಮಾಡೋದು ಹಾಕಿದ್ಯಾ? ಓಕೆ, ಸೊ ಈಗ ಇಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡೋಣ್ರಿ.
ಹ್ಮ್
ಆಮೇಲೆ ದಯವಿಟ್ಟು ನಮ್ಮ ಲಾಗ್ಸ್ಗಳನ್ನ ಯಾರು ನೋಡ್ತಿರ್ತೀರಿ, ನಿಮ್ಗೆ ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ. ಆ ಕಮೆಂಟಿಗೆ ಓದಿ ಹೇಳ್ಬಿಡ್ತೇನೆ. ಹಾ,
ಇಲ್ಲೇ ಮೊದಲ ನೋಡ್ರಿ, ಈ ಕಡೆ ಟಮಾಟಿ ರೀ, ಇಲ್ಲಿ ತಿರ್ಗಸ್ರಿ.
ಹ್ಮ್ ಹ್ಮ್
ಇದ್ರಾಗ ಅವೇನಂತಿರ್ಲ ನೀವು,
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್, ಕ್ಯಾಪ್ಸಿಕಮ್,
ಏನೇನ ಕ್ಯಾಪ್ಸಿಕಮ್ ಅಲ್ಲ ಯವ್ವ, ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ಮ, ಟೊಮೊಟ.
ಹ್ಮ್ ಹ್ಮ್
ಈಗ ನೋಡ್ರಿ ಅವ್ರಿಕಾಯಿ ಎಲ್ಲಾನು ಈಗ ಸುಲುದ ಇದ್ರ ತುಂಬಿಡ್ತೀನಿ.
ಹ್ಮ್
ಹೋದ ವಾರ ಮಾಡಿದಂಗುನು ನಾ ಈ ವಾರ ಮಾಡೇ ಮಾಡ್ತೀನಿ, ಪ್ರತಿ ವಾರನು ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ಈಗ ಅದನ್ನ ಯಾವ ಸ್ಟಾರ್ಟ್ ಮಾಡ್ಲಿ, ನೀ ಯಾವ್ದು ಹೇಳ್ತಿ ಅದನ್ನ ಮಾಡು.
ನನಗೆ ಮೊದಲು 11 ಸ್ಟಾರ್ಟ್ ಮಾಡಿ, ನನಗೆ ಅವಂದ ಕನ್ಫ್ಯೂಸ್ ಆಗೈತೆ. ಯಾಕಂದ್ರೆ ಎತ್ಕೊಂಡು ಹೋದ ಹೋಗೇ ಬಿಟ್ಟ ನಾವ.
ಹನ್ನೊಂದು ಅಲ್ಲದ ಅವ ನೀನ ನಿಂದ ನಿನ್ನೆ ತಗೊಂಡ್ ಹೋದವ.
ಹ್ಮ್ ನನ್ನ ಎತ್ಕೊಂಡು ಹೋಗಿದ್ದ ನಾವ, ಅನ್ಯಾಯ ಇಲ್ಲ ಇದು ಮತ್ತಾಗ.
ಅನ್ಯ ಇಲ್ಲ, ಅನ್ಯ ಆಗಲಿ, ಅನ್ಯ 2-3 ವರ್ಷದಾಗಿದ್ದ ನಿನ್ನೆ ತಗೊಂಡ್ ಹೋಗದವ.
ಓ, ನನ್ನ ಎತ್ಕೊಂಡು ಹೋಗಿದ್ದ ನಾವ. ಹಾ ಹಾ ಹಾ
ಏನ್ ಮಾಡ್ಯಾನವ, ಹಿಂಗಾಸಿ ಬುದ್ನಿ ಮ್ಯಾಗ ಹಾಸಿ ಮಾಣಿಗಪ್ಪನ ಗುಡಿಗೆ ಹೋಗ್ಯಾನವ.
ಹ್ಮ್ ಹ್ಮ್
ಮಾಣಿಗಪ್ಪನ ಗುಡಿಗೆ ಹೋಗಿ ಜಟದ ಊಟ ಇತ್ತಂದ್ರ ಊಟ ಮಾಡಿಸ್ತಾರ. ಉಂಡಾನ, ಉಂಡ ಅಷ್ಟಿಗೆ ಟಾಕೀಸ್ ಮುಂದೆ ಹಾಸಿ ಬರೋ ಮುಂದ ಪಿಕ್ಚರ್ ನೋಡ್ಕೊತ ನಿಂತಾನ.
ಹ್ಮ್
ನಾವ್ ಇಡೀ ಊರ್ ಸೈಕಲ್ ತಗೊಂಡ್ ಎಲ್ಲಾ ಹುಡುಕ್ಯಾಡಿದೀವಪ್ಪ ನಾವ್.
ನಾ ಅಳಾಕತ್ತಿರ್ಲಿಲ್ಲ ಆಗ?
ಅವ ಸಣ್ಣ ಇದ್ದಿ, ಸಮಾಧಾನ ಇದ್ದಿ, ಒಳ್ಳೆ ಬಾಳ ಇದ್ದಿಯಪ್ಪ ನೀನ.
ಅಂದ್ರೆ ಈ ಕೆಟ್ಟವದಾನೆ?
ಕೆಟ್ಟವಂತಲ್ಲ, ಈಗಿನ ಮಕ್ಳ ಹಂಗ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ಊಟ ಇಲ್ಲ ಅಂದ್ರೂನು ಇರ್ತಿದ್ರಿ.
ಹ್ಮ್
ಏ ಹೋಟೆಲ್ದಾಕಿ ಮಕ್ಕಳನ್ನ ಯಾರು ಕರ್ಕೋಬ್ಯಾಡ್ರಿ, ಬಿಟ್ಟು ಹೋಗ್ಬಿಡ್ತಾರ ಅವ್ರ ಅಂದ್ರ ನೀವ್ ಯಾರ ಮನಿಗೆ ಹೋಗ್ಬ್ಯಾಡ್ರಪ್ಪ ಅಂದ್ರ ನೀರ್ ಕುಡಿಲಾರ್ದ ಕುಂದಿರ್ತಿದ್ರಿ. ಏನ್ ಯಪ್ಪ ನೀ
ಯವ್ವ, ನಿನ್ನ ಮೊಮ್ಮಗ ಈಗ ಊಟ ಇಲ್ಲ ಅಂದ್ರೆ ಮರ್ಯಾದೆ ತೆಗೆದು ಬಿಡ್ತಾನ.
ಇಲ್ಲ, ಅವನು ಬೆಸ್ಟ್, ಒಂದೇನು ಮುಟ್ಟಂಗಿಲ್ಲ, ಒಂದೇನು no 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 ಅಂತಾನೆ.
ಖರೆ ಮಂದಿ ಮನೆ ಊಟ ತಿನ್ನಂಗಿಲ್ಲ ಅವ.
ಎಲ್ಲಾರ ಮನಿಗೆ ಹೋದ್ರುನು ಏನು ತಿನ್ನಂಗಿಲ್ಲ.
ಹ್ಮ್ ಹ್ಮ್
ಇನ್ನ ಯಾವಾಗ ರಾಯ ಒಂದಿಟ್ಟು ಕೈಯಾಗ ಹಿಡಿಬೋದ, ನಿಮ್ಗಂತ ರೂಢಿನ ಇದ್ದಿದ್ದಿಲ್ಲ.
ಹ್ಮ್
ನಮ್ಮ ಮಕ್ಕಳು ಹಂಗಿಲ್ಲ, ನಮ್ಮ ಮೊಮ್ಮಕ್ಕಳು ಹಂಗಿಲ್ಲ. ಓಣ್ಯಾಗಿನ ಒಂದೊಂದು ಹುಡುಗರು ಯಾವಾಗ ಬಂದ್ರು ಏನು ಕೊಟ್ರು ತಿಂತಾರ.
ಹ್ಮ್.
ಮಕ್ಕಳ ಸ್ವಭಾವ ತಿನ್ಲಿ, ನಮ್ಮ ಹುಡುಗರು ತಿನ್ನಂಗೇ ಇಲ್ಲ. ಅದಕ್ಕ ಹಂಗಾಗಿ ಏನಾತಪ್ಪ, ಅವ ಬಂದ 10:30 ಆತು, ನಿಮ್ಮ ಅಪ್ಪ ಹರ ಹಸ್ತಿದ್ದ, ಇಟ್ಟು ಕೆಟ್ಟ ಬಡದ ನನ್ನ. ಅದನ್ನ ಹೇಳಿ ನಾ ಎಂದೂ ಬಿಡಿಸ್ಕೊಂಡಿದ್ದಿಲ್ಲಪ್ಪ, ಅಷ್ಟ್ ಚಂದ ಸಂಸಾರ ಮಾಡ್ತಿದ್ದೆ ನಾನ.
ಹ್ಮ್.
ನಾ ಎಂದೂ ಬಿಡಿಸ್ಕೊತಿದ್ದಿಲ್ಲ. ಬಡದ ಆಮೇಲೆ ಓಣ್ಯಾಗ ಅವ್ರೆಲ್ಲಾರು ಕುಡಿದ್ರು, ಅಲ್ಲಿ ಹೋದ್ರು.
ಹ್ಮ್.
ಅಂತ ಹುಚ್ಚನ್ ಕೈ ಹುಡುಗರ್ನ ಯಾಕೆ ಕೊಟ್ರಿ ಅಂತ ನಮ್ಗ ಬೇದ್ರು.
ಹ್ಮ್.
ಅವ ಏನ್ ಮಾಡ್ಯಾನು, ಟಪಿಗೆ ಏನ್ ಹಾಕಿದ್ದಲ್ಲ, ಟೆಪಿಗೆ ಸಾಲಲ್ಲ ತನ್ನ ಬನಿಯನ್ ತನ್ನ ಟಿ ಶರ್ಟ್ ತೆಗೆದು ಹೊಚ್ಚಿದ್ದ.
ಹ್ಮ್. ನನಗ
ಟಿಕೆಟ್ ಹಾಕಿಸ್ ಮುಂದ್ ಹೋದ.
ಅವ ಬತ್ಲೇ ಇದ್ದ,
ಅವ ಬನಿನ ಮ್ಯಾಗಿದ್ದ, ಅದನ್ನ ಹಾಕಿ ಹೊಚ್ಕೊಂಡಾನ.
ಹ್ಮ್ ಹ್ಮ್.
ಮಳಿ ಜಿಟಿ ಜಿಟಿ ಚಾಲನ ಆಗೈತಿ. ಅವಾಗ ನೋಡಪ್ಪ ನಿಮ್ಗೆ ಹೇಳ್ತೀನಿ, ಇಷ್ಟು ಮಳಿ ಹಾಕಿತ್ತು ಮನೆ ಅಪ್ಪನ ಜಾತ್ರೆಗೆ ಅಂತ ಹೇಳಿ ಅಲ್ಲೇಟ್ ಇಲ್ಲೇಟ್ ಸಾಲ ಸೂಲ ಮಾಡಿ ಮಾಲ್ ಹಾಕಿ, ಎಲ್ಲೇ ಬಟ್ಟನ ನಮಗ ಮಾಲ್ ಮಾಡಾಕ ಬರ್ತಿದ್ರ, ಬಟ್ಟನ್ ಕರ್ಕೊಂಬಂದು ಮಾಲ್ ಮಾಡಿ ಇಟ್ರ ನಮ್ಗೆ.
ಅಲ್ಲ, ಇನ್ನೊಂದ, ಈಗ ನೀವು ಮಾನಿಪುರದ ಅಂದ್ರಲ್ಲ, ನೀವು ಮಾನಿಪುರಕ್ಕೆ ಯಾವಾಗ ಹೋದ್ರಿ?
ಮಾಲಿಂಗ್ಪುರಕ್ಕ ನಮ್ಮ ಅಕ್ಕ ನಮ್ಮ ಸ್ವಂತ ಊರ ಈಗ.
ನಿಮ್ ಊರ್ ಯಾವ ಊರ? ಈಗ ಅಂದ್ರೆ ನಿಮ್ಮ ಯಜಮಾನ್ರ, ನಮ್ಮ ಅಪ್ಪನೂರ.
ಯಜಮಾನ್ರೂರ
ನಿನ್ ಮದ್ವೆ ಮಾಡ್ಕೊಟ್ಟಿದ್ದ ಐಗಡಿಗೆ.
ಐಗಳಿಗೆ. ಮೊದಲ ನಮ್ಮ ಅಕ್ಕನ 84ರಾಗ ನಮ್ಮ ಅಕ್ಕನ ಕೊಟ್ಟಿವಿ ಫಸ್ಟಿಗೆ ನಮ್ಮ ಹನುಮಂತ ಮಾಮಾಗ, ನಮ್ಮ ಮಾವಗ.
ಹಾ, ಫಸ್ಟ್ನೇಕ್ ನಿಮ್ಮ ಅಕ್ಕನ ಯಾರಿಗ್ ಕೊಟ್ರಿ? ಹಾ.
ನಮ್ಮ ಅಪ್ಪ ಪುಣ್ಯಾತ್ಮ ಮಾವ, ಮಾವ ಅನ್ನಕ್ ಸುಧಾ ನನ್ ಲಾಯ್ಕಿಲ್ಲ ನೋಡು.
ಹ್ಮ್.
ಯಾಕಂತ ಕೇಳ, ನಾವು ಅವ ತಂದಾಗ ನಾವು ಮಾಡ್ಕೊಂಡವ್ರು.
ಅವ್ರಿಗೆ ಪರಿಚಯದವ್ರು ಏನ್ರ ಇದನ್ನ ನೋಡಿದ್ರಂದ್ರ?
ನೋಡ್ಲಿಲ್ಲ, ನಾನು ಬಂದ್ ಕೇಳಲಿಲ್ಲ. ನಾ ಸುಳ್ಳ ಪಳ್ಳ ಮಾತಾಡಿದ್ನಂದ್ರ ನನಗೆ ಬರ್ಲಿ ಅವ. ನಮ್ಮ ಮಾವಗ ನಾ ಇನ್ನತನ ಒಂದ್ ದಿನ ನಾ ಮುಂದೆ ನಿಂತು ಮಾತಾಡಿಲ್ಲ.
ಹ್ಮ್.
ಎಷ್ಟು ಮಂದಿ ಅನ್ನೋರು ನನಗೆ ಹೋಗಿ ಐಗಳಾಗ ಅಂಗಡ್ಯಾಗ ಕುಂತನ್ ಜಗಳ ತೆಗಿ ಅಂತೀರ, ಅಮ್ಮ ಮಾವುಗಳು ಮರ್ಯಾದೆ ಹೋಕ್ಕತಿ ಅಂತೇಳಿ.
ಹ್ಮ್.
ಯಾವ ಮಾವುಗಳ ಜೋಡಿನ ಎದುರು ನಿಂತು ಒಂದಿನ ಮಾತಾಡಿಲ್ಲ.
ಹ್ಮ್.
ನನ್ನ ಒಳ್ಳೆತನಕ್ಕ ಅವ್ರು ನನಗೆ ಅಷ್ಟು ಕಿಮ್ಮತ್ ಕೊಡಬೇಕು.
ಹ್ಮ್.
ಯಾಕಂದ್ರೆ ನಾ ಯಾರ ಜೋಡಿನೂ ಒಂದಿನ ಜಗಳ ಮಾಡಿಲ್ಲ, ಯಾರ ಜೋಡಿನೂ ನಾನು ನಿಂತು ಬಾಯ್ ಮಾಡಿಲ್ಲ.
ಹ್ಮ್.
ತಾತ ಅಂದಾಗ ನಾವು ಬಂದೀವಿ.
ಹ್ಮ್.
ಅವ ಮಾಡ್ಯಾನಿಲ್ಲ ಅವ್ರ ತಮ್ಮಗ ನಮ್ಮನ್ನ ನಾವು ಏನು ಓಡಿ ಹೋಗಿವು ಅಂತವ ನಮ್ಮನ್ನ ಒಂದಿನ ಒಂದೇ ಒಂದಿನ 20 ವರ್ಷ.
ಹ್ಮ್. ಅಂದ್ರೆ ಅವ್ರ ತಮ್ಮಗ ನಿನಗ್ ಮದ್ವೆ ಮಾಡ್ಕೊಟ್ರು, ಅಣ್ಣ ತಮ್ಮನ ಅಕ್ಕ ತಂಗಿಗೆ.
ತಾನ ಮಾಡ್ಯಾನ, ತಾನ ಮಾಡ್ಯಾನ.
ಹ್ಮ್.
ದೊಡ್ಡಪ್ಪಂದ ಒಂದಿನ ತೋಳ್ ಮ್ಯಾಗ ಎತ್ಕೊಂಡಾನ ನಿಮ್ಮನ್ನ.
ನಾ ಅದಕ್ಕ ನಾ ನಿಮ್ಮ ಮಾವ ಅನ್ನತನ್ನ.
ಒಂದಿನಾರ ಉಣ್ಸ್ಯಾನ, ಒಂದಿನಾರ ತಿನ್ಸಾನ, ಒಂದಿನಾರ ಅಂಗಿ ಹಾಕೊಂಡಾನ.
ತಡಿ, ರಾಜು ಬಂದ. ಪಿಬ್ಮಿ ಸ್ನೇಹ ಸ್ನೇಹ ಮಾತಾಡ, ನೀ ಹೋಗ್.
ಯವ್ವ ರಾಜು ಬಂದ್ ನೋಡ್ರಿ. ಹಂಗಿರ್ತೈತೇನಪ್ಪ. ಈಗ ನೀವು ಎಷ್ಟು ಮಾಡ್ತೀರಿ ಮಕ್ಳಿಗೆ, ನಿಮ್ಮ ಅಣ್ಣ ಎಷ್ಟು ಮಾಡ್ತಾನ ಅಂತ ದೊಡ್ಡಪ್ಪನ ಪಡಿಬೇಕಾರ ಅವ್ನು ರಾಯನ್ ಪುಣ್ಯ ಮಾಡಿ ಬಂದಾನ.
ಹ್ಮ್. ಹೌದು. ಹ್ಮ್.
ಅಷ್ಟು ಮಾಡ್ಲಿಕ್ಕಂದ್ರೂ ಒಂದಿಟ್ಟು ಮಾನವೀಯತೆ ಅಂತ ಇರ್ತೈತೆಪ್ಪ. ಇಲ್ಲಿ ಎಲ್ಲಾರು ದೊಡ್ಡಪ್ಪಗಳು ಹೆಂಗ ಅದಾರ?
ಹ್ಮ್.
ಮಾದೇವ ಮಾಮನ ಮಕ್ಳ 5 ಮಂದಿ ಹೆಣ್ಮಕ್ಳು ಇದ್ರು, ಇನ್ನತನಾರು ಅವ್ರ ಅಪ್ಪನ ನೆನ್ಸುದಿಲ್ಲ, ಅವ್ರ ಕಾಕ ನೆನಸ್ತಾರ.
ಹೌದು.
ಆ ಕಡೆ ಪರ್ಲಾ ದೊಡ್ಡಪ್ಪರ ಮನ್ಯಾಗ ಆದ್ರೂ ಇನ್ನತನ ಆದ್ರು ಅವ್ರು ಯಾರೋ ಅಪ್ಪಗಳು ನೆನ್ಸುದಿಲ್ಲ, ಕಾಕಾಗಳು ನೆನಸ್ತಾರ.
ನಮ್ ಕಾಕಾಗಳು ನೆನ್ಸಂಗ್ ನಮಗೇನೋ ಮಾಡಿಲ್ಲ ಬಿಡು.
ಪ್ರೀತಿ, ಪ್ರೀತಿ ವಾತ್ಸಲ್ಯ
ನಮ್ ಕಾಕಾಗಳು ನೆನಸ್ತೀವಿ ನಾವ, ನಮ್ ದೊಡ್ಡಪ್ಪ ನೆನ್ಸಂಗ ಏನೋ ಮಾಡಿಲ್ಲ. ನಮ್ ಕಾಕಾಗಳು ಯಾಕೆ ನೆನಸ್ತೀವಿ ಅಂದ್ರೆ ಅವ್ರಿಗೆ ಭೂಮಿ ಮ್ಯಾಗ ಇಲ್ಲ, ಇದ್ದಾಗ ಅಟ್ ಮಾಡಿ ಹೋದ್ರು.
ಅಲ್ಲ ಇದ್ರ ನೋಡಪ್ಪ, ಇದ್ದಾಗ ಎಲ್ಲಾರು ಹಂಚ್ಕೊಂಡ್ ತಿನ್ಬೇಕ, ರೊಕ್ಕ ಹೋಕತಿ ಬರ್ತೈತಿ. ಇವಾಗ ಶ್ರೀಮಂತರ ಅಕ್ಕಿ ಬಡ್ರ ಅಕ್ಕಿ ಹಂಗಿರೋದಿಲ್ಲ ಅದ ಎಷ್ಟ್ ಇರ್ತೈತಿಪ್ಪ.
ಹ್ಮ್. ಸರಿ ಬಿಡ, ನೋಡಿಲ್ಲ ಅವ್ರದ್ ಮತ್ತೆ ಮೂಡ್ ಔಟ್ ಆಕತಿ.
ಈಗ ಅದಕ್ಕ ನಿಮ್ ದೊಡ್ಡಪ್ಪಂದ ತಗೊಳ್ದಂದ್ರ ಅಲ್ಲ, ಎದಕ್ ತಗೊಳ್ದಂದ್ರ ಮನಿ ಬಿಡುದಿಲ್ಲ, ಚಾ ಕುಡಿದಿಲ್ಲ, ಮಠ ಮಾಡಿಸ್ತೀರಿ, ಚಿಟ್ಟಿ ಮಾಡಿಸ್ತೀರಿ.
ಹ್ಮ್.
ಅವು ಯಾವ ಶಾಶ್ವತ ಅಲ್ಲ, ಇಲ್ಲೇ ಮಣ್ಣಿನ ಜೋಡಿ ಮಣ್ಣಾಗಿ ಹೋಗೋದೈತಿ.
ಹ್ಮ್.
ಅದನ್ನ ಕ್ಲೋಸ್ ಮಾಡ.
ಒಂದಿನ ಅದ್ರ ಬಗ್ಗೆನ ಬರೀ ನಿನ್ನ ಸಂಸಾರದ ಕಹಿ ಘಟನೆಗಳದ ಒಂದ್ ತಗೊಳ್ಳೋಣ ಒಂದಿನ.
ಮಾಡೋಣ ಮಾಡೋಣ ಎಲ್ಲ.
ಅದು ಬೇಡ. 84ರಾಗ ಮದ್ವಿ ಮಾಡಿರ್ತ, 70 70 70.
ಆತ, ಅದನ್ನ ಅದಕ್ಕೆ ಹಿಂಗಾಗಿ ಕನ್ಫ್ಯೂಸ್ ಆಗಿ ಮರಿಸ್ಬಿಡ್ತೀನಿ ನೋಡಿ ನನಗೆ.
ಇಲ್ಲ, ನಾ ಮರಿಯುದಿಲ್ಲ, ನಾ ಹೊಳ್ಳಿ ಕೆನಕ್ತಾನ ನಾಳೆ ಸಂಜೆ ಹಾಕಿದಂಗ.
ಅದ ಐಗಳಿಗೆ ನೋಡ್ರಿ, ನಮ್ಮ ಅಕ್ಕನ ಕೊಟ್ಟಾಗ, ಐಗಳಿಗೆ ಕೊಟ್ಟಾಗ ಕೆಟ್ಟ ಬರಗಾಲ ಊರ. ಏನ್ ಅಗದಿ ಒಂದ ಬಸ್ ಇರ್ತಿತ್ತು.
ಒಂದ ಲಾಗ್ನಾಗೆಲ್ಲ ಮುಗಿಸ್ಬೇಕಂತೇನಿಲ್ಲ, ನಾ ಬೇಕಾದ್ರೆ ಅರ್ಧ ಮಾಡಿ ಎರಡನೇ ಲಾಗ್ ಮಾಡ್ತೇನೆ, ನನಗೆ ಒಂದ್ ಕಡೆಯಿಂದ ಬಾ.
ಬಿಜಾಪುರದಿಂದ 9 ರೂಪಾಯಿ ಇತ್ತು.
ಹ್ಮ್.
ಒಂದು ಬಸ್ ಬರ್ತಿತ್ತು. ಆ ಬಸ್ಸಿನ ಸಂಬಂಧ ಕಾಯ್ಕೊಂಡು ವಸ್ತಿಗೆ ಬರ್ತಿದ್ವಿ ನಾವು.
ಹ್ಮ್.
ನಾವು ಭಾಳ ಕಷ್ಟ ತಿಂದ್ವಿ ಆ ಐಗಳಿಗೆ ನಾವು ಬರ್ಬೇಕಾದ್ರೆ. ಅದಕ್ಕೆ ನಮ್ಗೆ ಐಗಳು ಅಂದ್ರೆ ಪಂಚ ಪ್ರಾಣ. ಅದ್ರಾಗ ಅಪ್ಪ ಮುತ್ತೆ ಅಂದ್ರೆ ನನ್ನ ಪ್ರಾಣ, ಜಲಾಲ್ ಸಾಬ್ ಅಂದ್ರೆ ನನ್ನ ಪ್ರಾಣ. ಅದಕ್ಕೆ ನಾ ದೇವ್ರನ್ನ ಮಾತ್ರ ಸಾಹಿತ್ಯನ ಮರೆಯಂಗಿಲ್ಲ. ನನ್ನ ಮಕ್ಳಿಗಾದ್ರೂ ಅವನ ಅನುಗ್ರಹ ಐತಿ. ಅದಕ್ಕೆ ನಾ ಅಷ್ಟು ಕಷ್ಟಪಟ್ಟು ಎಂಥ ಕಷ್ಟ ಬಂದ್ರೂ ಅಲ್ಲಿ ಆಸ್ತಿ ಉಳಿಸ್ಕೊಂಡಿನಿ.
ಹ್ಮ್.
ಅದಕ್ಕೆ ಐಗಳಿದೇನೈತಿ ಒಮ್ಮೆ ಯಾವಾಗಾರ ಲಾಗ್ ಮಾಡೋಣ. ಈಗ ನಮ್ಮ ಬರೀ ಕಾಯಿಪಲ್ಯದಿತ್ತು, ಕಾಯಿಪಲ್ಯ.
ಇಲ್ಲ ಇಲ್ಲ, ನಾ ಯಾಕ ಅಂತಂದ್ರೆ ನೀವ ಮಾನಿಪುರದ ನನಗೆ ಯಾವತ್ತು ಹೇಳ್ತಿರ್ತಿ, ಎಷ್ಟೋ ಜನಕ್ಕ ನೀವು ಮಾನಿಪುರದಾಗ ಯಾವಾಗಿದ್ರ, ಈಗಳಿಗೆ ಯಾವಾಗಿದ್ರ ಅಂತ ಕೇಳ್ತಿರ್ತಾರ.
ಮಾಲಿಪುರದಾಗ ನೋಡಿಪ್ಪ, ಬರಗಾಲ, ನಮ್ಮ ಊರಿಗೆ ಕುಡಿಯಾಕ ನೀರ್ ಇದ್ದಿದ್ದಿಲ್ಲ.
ಹ್ಮ್.
ಐಗಳಿಗೆ ಭಯಂಕರ ಕಷ್ಟ.
ಹ್ಮ್.
ಊರಾಗ ಕಾಲ್ರ ಬಂದ್ ಮಂದಿ ಸಾಯಕತ್ತಿದ್ರು. ನಮ್ಮ ಅಕ್ಕನೂ ಸತ್ಲು, ನಿನ್ನೂ ಹಡದ್ನಿ. ಹಿಂಗಾಗಿ 95ರಾಗ ನಾವು ಅಲ್ಲಿಂದ ಬಂದ್ವಿ.
ಹ್ಮ್.
ಎಲ್ಲಿಗೆ ಮಾನಿಪುರಕ್ಕೆ ಬಂದು 10 ವರ್ಷ ಮಾಡಿದ್ವಿ.
ಹ್ಮ್. ಹ್ಮ್.
ಮಾನಿಂಗಪ್ಪನ ಪುಣ್ಯದಿಂದ ಎಲ್ಲ ಜೀವನ ಕಲ್ತೀವಿ, ಬಾಳೆ ಕಲ್ತೀವಿ, ರೊಕ್ಕ ಗಳಿಸಿದೀವಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಬಂದ ದಾಬಾ ಕಟ್ಕೊಂಡಿವಿ, ಆಸ್ತಿ ಮಾಡ್ಕೊಂಡಿವಿ.
ಹ್ಮ್. ಹ್ಮ್.
ಏನ ಯಪ್ಪ, ಏರು ಪೇರು ಎಲ್ಲ ಬರ್ತಿರ್ತೈತಿ.
ಹ್ಮ್.
ಯಾವುದು ಶಾಶ್ವತ ಅಲ್ಲ. ಒಬ್ರಿಗೆ ಮೋಸ ಮಾಡಿದ್ದು ತಿನ್ನಕ್ ಆಗಂಗಿಲ್ಲ, ತಿಂದ್ರ ಅರಗಿಸ್ಕೊಳಕ್ ಆಗಂಗಿಲ್ಲ. ಅದಕ್ಕ ಈಗ ಯಾರಿಗೆ ಮೋಸ ಮಾಡಿ ನಾವ್ ತಿಂದೀವಿ ಅಂದ್ರ ಅದನ್ನ ಅರಗಿಸ್ಕೊಳ್ಳೋದು ಬಾಳ್ ಬಿರಿ.
ಏನೋ ಒಬ್ರು ಮೋಸ ಮಾಡಿದ್ದ. ಹ್ಮ್. ಮತ್ ಎಷ್ಟೋ ಮಂದಿ ಮೋಸ ಮಾಡ್ಕೊಂಡ್ ಮಸ್ತ್ ಇರ್ತಾರಲ್ಲ ಮತ್ತೀಗ.
ಲಾಸ್ಟಿಗೆ ಹೋಗಿ ಕಾಲ್ ಎಳ್ಕೊತ ಹೋಗಿ ಬೀಳ್ತಾರ ಮೂಲಿಗೆ.
ಹ್ಮ್. ಆಗ ನಾವು ನೋಡೋದನ್ನ.
ನೋಡಾಕತ್ತಿ ಇಲ್ಲೇ ನಾನು ನನ್ನ ಕಣ್ ಮುಂದೆ ಎಲ್ಲಾರನು ನೋಡೀನಿ ನಾನ.
ಹ್ಮ್.
ಇನ್ ಮುಂದೆ ಆಗೋರ್ನು ನೋಡ್ತೀನಿ.
ಹ್ಮ್.
ಹಾಲಿಂದ ಹಾಲಿಗೆ, ನೀರಿಂದ ನೀರಿಗೆ, ಏರಿದ್ದ ಏರಿಗೆ, ಇಳ್ದಿದ್ದ ಇಳಕ್ ಅನ್ನಂಗ.
ಹ್ಮ್.
ಯಾವತ್ತಿದ್ರು ಏರಿದ್ದ ತೆಳಗ್ ಇಳಿಯಬೇಕು, ಇಳಿದಿದ್ದು ಏರಬೇಕು. ಏನು ಎಂತೆಂಥ ರಾಜವಾಡೆಗಳು ಕಾತಿ ನಿಂದ್ರಾಕತ್ತಾವು.
ಹ್ಮ್.
ನಾನು ನೀನು ಮಾಡಿದ್ದು ಯಾವುದೂ ಅಲ್ಲ.
ಹ್ಮ್.
ಅದಕ್ಕೆ ಈಗ ಹುಡುಗ ಅಷ್ಟಿಗೆ ಟಾಕೀಸ್ ಮುಂದೆ ನಿಂತಿದ್ನಲ್ಲ, ಅದನ್ನ ಕಂಟಿನ್ಯೂ ಮಾಡಿ.
ನೋಡಿ ಮತ್ತೆ ಅಲ್ಲಿಗೆ ಬಂದೀವಿ ನೋಡಿ ಹೊಳ್ಳಿ ಬಾ. ಹ್ಮ್.
ಅಲ್ಲೇ ನೋಡು, ಅಷ್ಟಿಗೆ ಟಾಕೀಸ್ ಮುಂದೆ ನಿಂತಿದ್ದ, ಸೈಕಲ್ ತಗೊಂಡ್ ಹೋದ್ರು.
ಹ್ಮ್. ಹ್ಮ್.
ಮತ್ತು ಬುದ್ನ್ಯಾಗ ಇಷ್ಟು ಒಳ್ಳೆ ಮಂದಿ ಇದ್ರ ನಾ ಈಗಾರು ಬುದ್ನಿಗೆ ಹೋಗಿ ಯಾವಾಗಾರ ಹೋದ್ರು ನಾ ಬುದ್ನಿಗೆ ಹಾದ ಬರ್ತೀನಿ.
ಹ್ಮ್. ಹ್ಮ್. ನಮ್ಮ ಬುದ್ಧಿನ ನೆನಪಾಗೋದು ನಮ್ಮ ದುರ್ಗಪ್ಪ.
ದುರ್ಗಪ್ಪ ಮತ್ತು ನಮ್ಮ ಗುಲಾಬ್ ಮೇಸ್ತ್ರಿ, ಮತ್ತು ಚಾಚಾ, ಮತ್ತು ಬಸ್ಸು, ನಮ್ಮ ಬರ್ಗಿ ಮೇಸ್ತ್ರಿ, ಅವರೆಲ್ಲ ಎಷ್ಟೋ ಇದ್ದವ್ರು ಇದ್ರು ಅಂತೂ ಇವರೆಲ್ಲ ನಾವ್ ಹೆಂಗೆ ಎಷ್ಟು ಬಡ್ದಾಡ್ತಿದ್ವಿ.
ಹ್ಮ್. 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 ಹ್ಮ್.
ಈಗ ಅವನ್ನ ಹಂಚ ಐತೆ ಒಂದ್ ಅಲ್ಲಿ ಒಂದು ಅಂತಂದು ನಾವು ಊರ್ ಬಿಟ್ಟು ಬರೋ ಮುಂದೆ ಹಂಚ ಮಾಡಿ ಕೊಟ್ಟಾನ, ತಗೊಂಬ ಅಂತೇನು ತೋರಿಸ್ಲೇನು?
ಹ್ಮ್. ಹ್ಮ್. ತಗೊಂಬಾ ಸ್ನೇಹ, ಹಂಚ್ ತಗೊಂಬಾ ಸ್ನೇಹ, ಅದನ್ನ ದೊಡ್ಡ ಹಂಚ, ಕರಿ ಹಂಚ್ ತಗೊಂಬಾ.
ಸ್ನೇಹ ಹಂಚ ಕೊಡ್ಲೇವ ಅವ್ರದ ದೊಡ್ಡದೊಂದ ಗ್ಯಾರೇಜ್ ಇತ್ತು.
ಹ್ಮ್.
ಹ್ಮ್.
ನಾನು ಕರಿ ಗುಂಡಂದೇವ್ ಚಪಾತಿ.
ಕರಿ ಹಂಚು ಗುಂಡಂದ. ಚಪಾತಿ ವಜನ ಐತ್ಲಾ?
ನನಗ ಒಂದ ಅವ್ರದ್ದು ಗ್ಯಾರೇಜ್ ಇತ್ತು. ಹಾ, ತೊಗೊಂಬಾಯ್.
ತಗೊಂಬ.
ನೋಡ್ರಿ, ಇದ ತಗಡ್ರಿ. ಇದ ದೊಡ್ಡದೊಂದ ಗ್ಯಾರೇಜ್ ಐತ್ರಿ ಒಂದ ಅಂತೂ ಅಂತೇಳಿ.
ಅಂತೂ ಮನೆಪುರದಾಗ.
ಹಾ, ಅವ ಅಂತೂ ನಾ ಊರಿಗೆ ಹೋಗಿ ಬರ್ತೇನಪ್ಪ, ನಾ ಏನ್ ನಿನ್ ಮನೆ ಬರುದಿಲ್ಲ, ಏನ್ ನಮ್ಮ ಊರಿಗೆ ಹೊಂಟಿ ನಾನು ಅನ್ನಿ. ಆಗ ಆ ತಗಡ್ನ್ಯಾಗ ಕತ್ತರಿಸಿ ಇದೊಂದ್ ನಂಗೆ ನೆನಪು ಉಳಿಲಿವ ಅಂತ ಇದೊಂದ್ ಮಾಡಿಕೊಟ್ಟ ನನಗ.
ನಾ ಸಣ್ಣದಂಗ ನೋಡ್ತಾನೆ ಇದನ್ನ.
ಇದೊಂದು 30 ವರ್ಷ.
ಅವ ಏಪ್ಪ.
ಒಂದ್ 20-30 ವರ್ಷ ಆತ್. ಇವೆಲ್ಲ ಒಂದ್ 5-6 ವರ್ಷ ತರ ಇದ್ದೆ.
ಅದ. ಈಗ ಅನ್ಯಾಗನ 31 ನಡೀತಾವ. ಅವ ಎಷ್ಟ್ ವರ್ಷದವ ಇದ್ದ?
ಅದ ಅಟ್ಟ ನಾಲ್ಕನೇ ಸಾಲಿ.
ಹ್ಮ್ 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 20-25 ವರ್ಷದಂತೂ ಐತಿ ಅದು.
ನಾಲ್ಕನೇ. ಇದು ಅಂತಂದ ಹುಡುಗರಿ. ಈಗ ಅದ್ರ ಸಿಕ್ಕ್ರ ಮನಿಗ್ ಕರ್ಕೊಂಡ್ ಹೋಗ್ತಾನು, ಸೀರೆ ಉಡಿಸ್ತಾನು, ನಾಷ್ಟಾ ಮಾಡಿಸ್ತಾನು, 101 ರೂಪಾಯಿ ಕೊಡ್ತಾನು. ಏನ್?
ಅಂತೂ ಏನ್ರ ನೋಡ್ತಿದ್ರ, ಅಂತೂನ್ ರಿಲೇಟೆಡ್ ಯಾರ ಮಾನಿಪುರದಾಗ ವಿಡಿಯೋ ನೋಡ್ತಿದ್ರ ಅಂತೂ ಪ್ಲೀಸ್ ಹೋಗಿ ತೋರಿಸ್ರಿ, ನಮ್ಮ ಅಂತೂ ಮಾವ ಹೋಗಿ ತೋರಿಸ್ರಿ.
ಅದಕ್ಕ
ಪೂರ್ತಿ ಹೆಸ್ರೇನು? ಪೂರ್ತಿ ಹೆಸ್ರೇನು? ಪೂರ್ತಿ ಹೆಸ್ರೇನು?
ಅಂತೂ ಗ್ಯಾರೇಜ್ ಅಂದ್ರ ಯಾರು?
ಹ್ಮ್ ಹ್ಮ್
ಅವ್ರ್ ಮರಾಠ ಮಂದಿ. ಅದ ಇಲ್ಲ, ಈಗ ಹೋದ್ನಂದ್ರ ಎಲ್ಲಾರು ಭೇಟಿ ಆಗೇ ಬರ್ತಾನ.
ಹ್ಮ್.
ನಮ್ ಚಾಚಾಗ ಭೇಟಿ ಹಾಕಿನಿ, ಅವ್ರ ಹೆಂಗದಾರ ಗೊತ್ತಿಲ್ಲ ಈಗ. ಅವ್ರಿಗೆ ಮಿಸ್ತ್ರಿ ಅವ್ರಿಗೆ ಭೇಟಿ ಹಾಕಿವಿ, ಪಡಮಳೆ ಬಸ್ಸುಗ್ ಭೇಟಿ ಹಾಕಿನಿ. ಅವು ನನ್ ಸೊಸಿ.
ನೋಡ ಕೆಲ್ಲೆ ಕುತ್ಕೊಂಡೆ.
ಮೆಣಸಿನ್ಕಾಯಿ ತುಂಬಾಕ್
ಯಾವ ಮೆಣಸಿನ್ಕಾಯಿ ಸಾಲಂಗಿಲ್ಲ. ಅಲ್ಲಿ ಒಂದ್ ಹಿಟ್ಟು ಐತ್ ನೋಡ, ಹಿಟ್ಟು ಅದ್ರ ತೆಗಿ, ದೊಡ್ಡ ಬುಟ್ಟಿ ಅಂತ ಐತಿ.
ಹಿಡ್ಕೊಂಡ್ ಕೊಂಡ್ರ ಬಾ ಇಲ್ಲಿ.
ಯಾಕ?
ನಾ ಎಲ್ಲ ಕೊಡ್ತೇನೆ, ಹಿಡ್ಕೊಂಡ್ ಕೊಡ್ರ ಬಾ.
ಬೇಡ ಬೇಡ.
ಬಾ.
ನೀನ ಮಾತಾಡ, ಕರೆಕ್ಟ್ ಮಾತಾಡ್ತೀನಿ, ನೀನು ಮರ್ತರು ಹೇಳ್ತೀನಿ.
ನೀವು ರೆಸ್ಪಾನ್ಸ್ ಮಾಡ್ಕೋತೀರಿ, ನಿಮಗ್ ಗೊತ್ತಿರ್ತೈತಲ್ಲ ನಿಮ್ಮ ಇನ್ಸಿಡೆಂಟ್ಗಳ.
ಯಾವ? ಇಲ್ಲಿ ನೋಡಿಲ್ಲಿ, ಅಲ್ಲಿ ಒಂದ ದೊಡ್ಡ ದೊಡ್ಡ ಇದ್ರೊಳಗ ಹಿಟ್ಟು ಐತಿ, ಆ ಹಿಟ್ಟು ತೆಗೆದು ಇದಕ್ಕೆ ಹಾಕ ಪ್ಲಾಸ್ಟಿಕ್.
ನನ್ನ ಹೆಂಡತಿಗೆ ಕೆಲಸ ಹೇಳಿದ್ರೆ ನನಗೆ ಇದಾಗ ಜಲ್ ಅನ್ನಂಗ ಆಕತಿ.
ಏನ್ ಮಾಡ್ಲಪ್ಪ, ನನಗೂ ಎಷ್ಟ್ ನಿಂತತ್ ಅಷ್ಟ್ ಮಾಡ್ತೀನಿ.
ಅದ ಒಂದ್ ಇವತ್ತು ವಿಡಿಯೋ ಮಾಡಿದಿಲ್ಲ, ನಿಮ್ಮ ಅಣ್ಣ ಎಲ್ಲದಾನ ಡಾಕ್ಟರ್ ರಾಜ್ಕುಮಾರ್, ಇದು ಝಲ್ ಅಂತಂತ ಹಂಗ.
ಹಂಗಾಗ ನಾನ್ ನೋಡಪ್ಪ ಹೇಳ್ತೀನಿ ಯಪ್ಪ.
ಹ್ಮ್ ಹ್ಮ್.
ಅಷ್ಟಾತಲ್ಲ, ಅಷ್ಟಾಗಿಂದ ಅವ ಏನ್ ಮಾಡ್ಯಾನು, ಮತ್ತೆ ಹೊರಗ್ ನಿಂತ ಪಿಕ್ಚರ್ ನೋಡ್ಕೋತ ನಿಂತಾನು.
ಹ್ಮ್.
ರೀಲ್ ಬಿಡುದಿರ್ತಿತ್ತ ಅಲ್ಲಿ ಹೊರಗ್, ರೀಲ್ ಬಿಡುದಿರ್ತಿತ್ತಾಗ.
ಹ್ಮ್.
ಈಗೆಲ್ಲ ಇಂಟರ್ನೆಟ್ ಬಂದಾವು, ಆಗ ಹಂಗ ಇದ್ದಿದ್ದಿಲ್ಲ.
ಹ್ಮ್.
ಅಲ್ಲಿ ರೀಲ್ ಬಿಡ್ತಿದ್ರ, ಅದ್ರಾಗ ವೀರಣ್ಣ ಅಂತಿದ್ದ.
ಹ್ಮ್. ಹ್ಮ್.
ಇವ ಏನ್ ಮಾಡ್ಯಾನು, ಟೆಪ್ಪಿಗೆ ಹಾಕ್ಯಾನಲ್ಲ, ಟೆಪ್ಪಿ ತೊಯ್ಯಾಕತನ ತನ್ನ ಟಿ ಶರ್ಟ್ ತೆಗ್ದ್ ಹಾಕಿ ಹೊಚ್ಕೊಂಡ್ ನಿಂತ ಬಿಟ್ಟಾನ.
ಹ್ಮ್. ಹ್ಮ್.
ನಾ ಬುದ್ಧಿ ದಾರಿ ಹಾಕಿ ಹುಡುಕ್ಯಾಡಿ ಅಡಿಗಿಲ್ಲ ಏನಿಲ್ಲ.
ಮತ್ತ ಮಗ ಕಳ್ಕೊಂಡಾನಂದ್ರ ಹ್ಮ್.
ಕೂಸು ಇಲ್ಲ, ಅವನು ಇಲ್ಲ. ನಿಮ್ಮ ಅಪ್ಪ ಬಡದ ಮಂದಿ ಬೇದ್ರು ಅಂತ ಹುಚ್ಚನ್ ಕೈಯಾಗ ಇನ್ನೊಮ್ಮೆ ಕೊಡ್ಬ್ಯಾಡ್ರ ಅಂದ್ರ ಅದು ಒಂದ ಚಲೋ.
ಖರೆ ಅವ್ನ ನನ್ ಚಲೋ ನೋಡ್ಕೊಂಡಿದ್ದ.
ಅವ ಬಗಲಾಗ ಇಟ್ಕೊಂಡ ನಾವೇನ್ ಮಾಡಂದ್ ನಿನ್ನ, ಅವೇನ್ ತುಡುಗ್ ಮಾಡಾವ ಒಯ್ಯಾವ, ಅವ ಮರ್ತ್ ಬಿಟ್ಟಾನ, ಅವ ದಾರಿನ ಮರ್ತ್ ಬಿಟ್ಟಾನ ಅವ.
ಬಿಟ್ಟು ಬರಾವ ಏನು ಇಲ್ಲ. ಹ್ಮ್.
ಹಂಗ ಅಷ್ಟ್ ಕಷ್ಟ ತಿಂದ ನೀ ದೊಡ್ಡವದಿಯಪ್ಪ, ನೀನ್ ನೀವಾರ ನೀ ಇದ್ದಿದ್ದಿಲ್ಲ.
ಹ್ಮ್.
ಸುಮ್ ನಾವ ನಮ್ಮ ಮನಸ್ಸಿನಿಂದ ಹೇಳೋ ಸಂಬಂಧ ನಾವು ಲಾಗ್ ಮಾಡಿದ್ದೀವಿ.
ಹ್ಮ್.
ಇದ ಬುಧವಾರ ಲಾಗ್ ನೋಡಪ್ಪ, ಈಗೆಲ್ಲ ಹಿಂಗ್ ತುಂಬಿಟ್ಟಿನಿ.
ಹ್ಮ್. ಹ್ಮ್.
ಇದ ನೋಡ್ರಿ ಟಮಾಟಿ ನಡ್ಬಾರ್ಕ ನಮ್ಗ್ ಸಿಗಂಗಿಲ್ಲ.
ಹ್ಮ್.
ನಾವ್ ಯಾರ ಮನೆಗೂ ಒಂದ್ ಟಮಾಟಿ ಕೊಡ್ರಿ ಅಂತ ಹೋಗಾಕ್ ಬೇಜಾರಾಕತಿ. ಇಷ್ಟು ನಂಗ್ ಟಮಾಟಿ ಬೇಕು ವಾರ 3 ಕಿಲೋ.
ಹ್ಮ್. ಹ್ಮ್.
ಮತ್ತ ಅದಕ್ಕ ಇದನ್ನೆಲ್ಲ ಹೆಚ್ಚಿ ಮಾಡಿ ತಂದ ತೆಗೆದ ತುಂಬಿಟ್ರ.
ಈಗ ಅಡಿಗೆ ಮಾಡಾಕ ಇಷ್ಟೆಲ್ಲಾ ಹೆಚ್ಚತಿ, ಇಟ್ಟೆಲ್ಲಾ ತರ್ತಿ, ಮೊದಲು ಉದ್ಯೋಗ ಮಾಡಾಕ ಹೆಂಗ್ ತರ್ತಿದ್ದಿ?
ಯಪ್ಪ, ಉದ್ಯೋಗ ಮಾಡಾಗ ನೋಡಿಯಪ್ಪ, ನನ್ ಮಣಿಪುರ್ ನೆನಸ್ಬೇಕು.
ಹ್ಮ್. ಯಾಕಂದ್ರೆ ನೀವು ಉದ್ಯೋಗ ಮಾಡಾಕ ಚಪಾತಿ ಮಾಡ್ತಿದ್ರಿ, ಪಲ್ಯ ಮಾಡ್ತಿದ್ರಿ, ಪಲಾವ್ ಮಾಡ್ತಿದ್ರಿ, ಪೂರಿ ಬಾಜಿ ಮಾಡ್ತಿದ್ರಿ.
ಹಾ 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 ತಡಿ ತಡಿ ಬನ್ನಿ.
ಹ್ಮ್.
ಕುಂತು ಓಡಾಡೋದಾಕತ್ ನೋಡಪ್ಪ ಈಗ.
ಹ್ಮ್.
ಯಪ್ಪ, ನಾ ಉದ್ಯೋಗ ಮಾಡಾಗ.
ಈಗಿಂದಕ್ಕ ವ್ಯಾಪಾರ, ಈಗಿನ ಕಾಯಿಪಲ್ಯಗೂ ತರೋದಕ್ಕೂ ಆಗಿನ ಕಾಯಿಪಲ್ಯಗೂ ತರೋದಕ್ಕೂ ಏನ್ ವ್ಯತ್ಯಾಸ ಐತಿ?
ನೋಡಪ್ಪ, ಮಾಲಿಪುರದಾಗ ಎಲ್ಲಮ್ಮ ಗುಡಿ ಅಂತಕ್ಕ.
ಹ್ಮ್.
ನೀವು ಸಣ್ಣವ್ರಿದ್ರಿ.
ಹ್ಮ್.
ಈಗ ಅಲ್ಲಿದ್ದವ್ರು ನೋಡ್ಲಿ.
ಹ್ಮ್.
ಮನ್ನಗಂಡ ಕಾಯಿಪಲ್ಲೆ ಕೊಡೋದಲ್ಲಿ.
ಹ್ಮ್.
ಟಮಾಟೆ ಹಣ್ಣು.
ಎಲ್ಲಮ್ಮ ಗುಡಿ ಐತಕಂದ್ರ ಬನಶಂಕರಮ್ಮ ಗುಡಿ ಐತ್ಲೆ ಈಗ ಅಲ್ಲೇ?
ಎಲ್ಲಮ್ಮ ಗುಡಿ. ಆ?
ಬನಶಂಕರಮ್ಮ ಗುಡಿ ಐತ್ಲೆ ಈಗ ಅಲ್ಲೇ?
ಅಲ್ಲಲ್ಲ, ಇಲ್ಲಿ ಎಲ್ಲಮ್ಮ ಗುಡಿ ಅಂತ ಒಳಗ.
ಹ್ಮ್ ಹ್ಮ್.
ಜವಳಿ ಬಜಾರ್.
ಜೋಳಿ ಬಜಾರ್, ಹಾ ಹಾ ಹಾ.
ಜವಳಿ ಬಜಾರ್ನ್ಯಾಗ.
ಹ್ಮ್.
ಅಂತ ಟಮಾಟಿ, ಅಂತ ಕಾಯಿಪಲ್ಲೆ, ಅಂತ ಕೊತ್ತಂಬರಿ.
ಹ್ಮ್. ಹ್ಮ್.
ಮುಂದೆ ಎಲ್ರ ಕಾಣ್ತೀವೋ ಇಲ್ಲೋ ಗೊತ್ತಿಲ್ಲ, ಅಂತ ಕಾಯಿಪಲ್ಲೆ ಪಲ್ಯ.
ಹ್ಮ್.
ಅವಾಗ ನಮ್ ಬಡತನ ಒಂದ ಕೊತ್ತಂಬರಿ ಸುಡ್ತಿರೋದು.
ಹ್ಮ್.
ಇಟ್ಕೊಳಕ್ ಫ್ರಿಜ್ ಇಲ್ಲ.
ಇಲ್ಲ, ಹೌದು. ಹ್ಮ್.
ಟಮಾಟಿ ತಂದ್ರ ಕೊಳಿತಾವ ಅಂತ ಹೇಳಿ ಅಟ್ಟ 1 ಕಿಲೋ ಟಮಾಟಿ ತರೋದು.
ಹ್ಮ್.
ಮತ್ತ 1 ಕಿಲೋ.
ಅಂಗಡಿಗೆ ಅಂಗಡಿಗೆ.
ಅಲ್ಲ, ಏನ್ರ ಬೇಕಾರ ಪ್ರೆಸ್.
ಏನ್ರ ಬೇಕಾದ ಯಾಕಂದ್ರೆ ಸಿಗ ಕಾಯಿ ಬರ್ತೈತಿ ಕಾಯಿಪಲ್ಯ ಅಲ್ಲಿ.
ಕಾಯಿ ಮಧ್ಯೆ 30 ತೊಗೊಂಡ್ರ ಬರುದ.
ಹ್ಮ್ ಹ್ಮ್ ಹ್ಮ್.
ದಿನ 1 ಕಿಲೋ 2 ಕಿಲೋ ಟಮಾಟಿ ತಂದ್ ಹಾಕಿ ಸಾರು ಮಾಡಿ, ಎಂತ ಸಾರು, ಎಂತ ನಾಷ್ಟ.
ಹ್ಮ್. ಹ್ಮ್.
ನಾವ್ ಹೆಂಗ್ ದುಡಿತಿದ್ದೀವೋ ಈಗ ನೋಡಿ, ಇಟ್ಟು ಮಾಡೋರಾಗ ಕೈ ಸೊಟ್ಟ ಆಕತಿ, ನೋವು ಆಕತಿ.
ಹ್ಮ್.
ಅವಾಗ ಹೆಂಗ್ ಮಾಡ್ತಿದ್ದೀವೋ ದೇವ್ರಿಗೆ ಗೊತ್ತಿಪ್ಪ.
ಹ್ಮ್.
ಮತ್ ಇನ್ನೊಂದ್ ಹೇಳ್ತೀನಿ.
ಅಯ್ಯ ಅಯ್ಯ ಅಯ್ಯ.
ಯಾರ ಆಗ್ಲಿ.
ಅಜ್ಜಿ ಮಾತಾಡೋ ಮುಂದೆ ಏನ್ರ ಬಂದಿ ಬಡ್ದ ಬಿಡ್ತಾನ ನೀನ್.
ಯಪ್ಪ, ಯಾರ ಆಗ್ಲಿ, ಇವತ್ ಹೇಳ್ತೀನಿ.
ಹ್ಮ್.
ಯಾರ್ ಕೊಟ್ಟಾರ ನೋಡಪ್ಪ, ಬೆಂಡಿಕಾಯಿ ಹಿರಿ ಇಲ್ಲ.
ಹ್ಮ್.
ಅಗದಿ ಅಗದಿ ನೋಡಿ ಕೊಟ್ಟಾನ.
ಹ್ಮ್.
ನಿಮ್ಗೆ ಹೇಳ್ತೀನಿಯಪ್ಪ, ಯಾರಿಗೆ ಯಾರಿಗೆ ಹೇಳ್ತೀನಿ, ಎಲ್ಲಾರು ತಿಳ್ಕೊರಿ.
ಹ್ಮ್.
ಏನ್ ವಯಸ್ಸಿದ್ದಾಗ ಏನ್ ದುಡಿತೀರಿ, ವಯಸ್ಸಿದ್ದಾಗ ಏನ್ ಮಾಡ್ಕೋತೀರಿ, ವಯಸ್ಸಿದ್ದಾಗ ಏನ್ ಸಂಪಾದನೆ ಮಾಡ್ತೀರಿ, ಅದು ಪುಣ್ಯಾರ ಆಗಿರ್ಬೋದು.
ಹ್ಮ್. ಮತ್ತೀಗ ದುಡ್ದು ದುಡ್ದು ಕಾಲ್ ಹೊಕ್ಕವು, ಕೈ ಹೊಕ್ಕವು ಅಂತ ಮತ್ತ ಹಂಗಾರ ದುಡಿದಾರೆ ಹಂಗ, ಇರುದಾರೆ ಹಂಗ?
ನೀವು ನೋಡಿಲ್ಲ. ಅಲ್ಲ, ಮತ್ತ ವಯಸ್ಸಿದ್ದಾಗ ಮಾಡ್ಕೊಳ್ಳೋದು, ವಯಸ್ಸು ಹೋಗಿಂದ ಅನುಭವಿಸ್ಕೊಂತ ಕುಂದ್ರುದು.
ಹಾ ಹಾ ಹಾ. ಹ್ಮ್. ಹ್ಮ್.
ವಯಸ್ಸಿದ್ದಾಗ ಹುಚ್ಚರ್ಗತ್ಲೆ ಮಾಡಿ ಈಗ ಉದ್ಯೋಗ ಮಾಡ್ತೀವಿ ಅಂದ್ರೆ ಯಾರಿಗೂ ಆಗುದಿಲ್ಲ ಯಪ್ಪ.
ಹ್ಮ್. ಹ್ಮ್.
ನಾನು ದುಡಿಯಾಕತ್ರ ಮಂದಿ ಏನನ್ನವ್ರು ನನಗೆ ಕತ್ತಿ ಅಂತಿದ್ರು, ನನಗೆ ಮನುಷ್ಯ ಮನುಷ್ಯಾಳ ಅಂತಿದ್ದಿಲ್ಲ ನನಗೆ.
ಹ್ಮ್. ಹ್ಮ್.
ಏನ್ರಿ ಆಕಿ ಕುಂತ್ರ ಒಂದ್ ಚೀಲ ಹಿಟ್ಟಾಗುತ್ತಕ್ಕ ಹೆಂಗ್ ಕುಂದಿರ್ತಾ ಅಂತ ಸಂಡಾಸ್ ಚೇರ್ಗಿತ್ತು ಒಂದ ನನ್ ನೋಡಾಕ್ ಬರ್ತಿರ ಅಂಗಡಿ ಒಳಗ.
ಹ್ಮ್. ಹ್ಮ್.
ಯಾ ಬಾರವ ಕಾಲಾರ ಮಾಡೋದ್ ಬರುನ್ ಬಾ ಅಂತ ಬರೋವ್ರು ನನ್ನ ಎಬ್ಸಾಕ.
ಎಲ್ಲಿದು, ಮಾನ್ಯಪುರದಾಗ?
ಅಲ್ಲ, ಜಾತ್ರೆ ಗುಂಟ.
ಜಾತ್ರೆ ಗುಂಟ. ಹ್ಮ್.
ಮಾಲಿಪುರದಾಗ ಏನೈತಿಪ್ಪ?
ಯಾವ್ಯಾವ ಊರ್ ಜಾತ್ರೆ ಮಾಡ್ತಿದ್ರಮ್ಮ ನೀವು?
ನಾ ಅರಿಕೇರಿ.
ಹ್ಮ್.
ಹುಲಿಜಂತಿ ಮಾಳಿಂಗರಾಯನ್ ಫಸ್ಟ್ ಮಾಡೀನಿ.
ಹ್ಮ್.
ಅರಿಕೇರಿ ಅಮೋಘಸಿದ್ಧ ಮಾಡೀನಿ.
ಹ್ಮ್.
ಮತ್ತೆ ಎಲ್ಸಂಗ್ ಮಾಡೀನಿ.
ಹ್ಮ್.
ಯಂಕಂಚಿ ದಾವಲ್ ಮಲಿಕ್ ಮಾಡೀನಿ.
ಹ್ಮ್.
ಮತ್ತೆ ಎಲ್ಲಮ್ಮ ಗುಡ್ಡ ಮಾಡೀನಿ.
ಹ್ಮ್.
ಮತ್ತ ಕೊಗಟ್ನೂರ್ ಮಾಡೀನಿ.